ಪವಿತ್ರ Kedarnath ದೇಗುಲದ ದ್ವಾರವನ್ನು ಶಾಸ್ತ್ರೋಕ್ತವಾಗಿ ನಿನ್ನೆ ತೆರೆಯಲಾಯಿತು. ಇನ್ನು ಸುಮಾರು ಹದಿನೈದು ಸಾವಿರ ಭಕ್ತರು ಮೊದಲ ದಿನ ದರ್ಶನ ಪಡೆದರು. ಇನ್ನು ಅರ್ಚಕರು ಮತ್ತು ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ದ್ವಾರಗಳನ್ನು ತೆರೆಯಲಾಯಿತು. Kedarnath ದ ಪ್ರಧಾನ ಅರ್ಚಕ ರಾವಲ್ ಭೀಮಶಂಕರ್ ಲಿಂಗ ಅವರ ಮಾರ್ಗದರ್ಶನದಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಕೂಡ ನಡೆದವು.
ಏಪ್ರಿಲ್ ಮೂವತ್ತರಂದು ತೆರೆಯಲಾದ ಯಮುನೋತ್ರಿ ಮತ್ತು ಗಂಗೋತ್ರಿಯ ದ್ವಾರಗಳು ಭಕ್ತರ ದರ್ಶನಕ್ಕೆ ಮುಕ್ತವಾಗಿವೆ ಎಂದು Kedarnath ದ ದ್ವಾರ ತೆರೆದಿದ್ದು, ಬದ್ರಿನಾಥದ ಬಾಗಿಲು ಮೇ ನಾಲ್ಕರಂದು ತೆರೆಯಲಿದೆ. ಈ ಮೂಲಕ Uttarakhand ದ ಪ್ರಸಿದ್ಧ ಚಾರ್ಧಾಮ್ ಯಾತ್ರೆ ಆರಂಭವಾಗ್ತದೆ. Kedarnath ದೇಗುಲದ ಮೊದಲ ಪೂಜೆಯ ಸಮಯದಲ್ಲಿ Uttarakhand ಮುಖ್ಯಮಂತ್ರಿ Pushkar Singh Dhami ಉಪಸ್ಥಿತರಿದ್ದರು. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರ ಹೆಸರಿನಲ್ಲಿ ಅಗ್ರ ಪೂಜೆಯನ್ನು ಕೂಡ ನಡೆಸಲಾಯಿತು. ದೇಶದ ಅಭಿವೃದ್ಧಿ ಮತ್ತು ಕಲ್ಯಾಣಕ್ಕಾಗಿ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ಸಿಎಂ ಧಾಮಿ, ಪ್ರಧಾನಿ ನರೇಂದ್ರ ಮೋದಿಯವರು ಕೇದಾರನಾಥನ ಅನುಯಾಯಿಯಾಗಿದ್ದು, ಅವರ ಮಾರ್ಗದರ್ಶನದಿಂದ ಎರಡ್ ಸಾವಿರದ ಹದಿಮೂರರ ವಿಕೋಪದ ಬಳಿಕ ಬೃಹತ್ ಮೂಲ ಸೌಕರ್ಯವನ್ನ ಇಲ್ಲಿ ಕಲ್ಪಿಸಲಾಗಿದೆ ಅಂತ ತಿಳಿಸಿದರು. ದ್ವಾರ ತೆರೆಯುವ ಸಮಾರಂಭದ ಸಂದರ್ಭದಲ್ಲಿ ಶಾಸಕಿ ಆಶಾ ನೌಟಿಯಾ ಕೂಡ ಉಪಸ್ಥಿತರಿದ್ದರು. ಈ ಅದ್ಭುತ ಗಳಿಗೆ ಕಂಡು ಹೃದಯ ತುಂಬಿ ಬಂತು, ಮನಸ್ಸಿನಲ್ಲಿ ಶಾಂತಿ ಮೂಡಿತು ಅಂತ ತಿಳಿಸಿದರು. ಇನ್ನ ದೇಗುಲವನ್ನ ನೂರ ಎಂಟು ಕ್ವಿಂಟಲ್ ಹೂಗಳಿಂದ ಆಕರ್ಷಕವಾಗಿ ಅಲಂಕರಿಸಲಾಗಿತ್ತು. ನೇಪಾಳ, ಥೈಲ್ಯಾಂಡ್ ಮತ್ತು ಶ್ರೀಲಂಕಾದಿಂದಲೂ ಹೂಗಳನ್ನ ತರಿಸಲಾಗಿತ್ತು. ಮೇ ಒಂದರಂದು ಉಖಿಮಠದ ಓಂಕಾರೇಶ್ವರ ದೇವಸ್ಥಾನದಿಂದ Kedarnath ವಿಗ್ರಹವನ್ನ ಪಂಚಮುಖಿ ಚಲ್ ವಿಗ್ರಹ ಡೋಲೆ ಮೂಲಕ ತೆರಲಾಗಿತ್ತು. ಇನ್ನ ಚಾರ್ಧಾಮ್ ಯಾತ್ರಿಗಳಿಗೆ ಸೌಲಭ್ಯ ಸೇರಿದಂತೆ ಜನಸಂದಣಿಯನ್ನ ನಿರ್ವಹಿಸಲು ಸಕಲ ಸಿದ್ಧತೆ ಕೈಗೊಳ್ಳಲಾಗಿದೆ. ಮುಂದಿನ ಆರು ತಿಂಗಳುಗಳ ಕಾಲ ಜಗತ್ತಿನೆಲ್ಲೆಡೆಯಿಂದ ಯಾತ್ರಾರ್ಥಿಗಳನ್ನ ಸ್ವಾಗತಿಸಲು ನಾವು ಸಿದ್ಧರಾಗಿದ್ದೇವೆ ಎಂದು ಬದ್ರಿ Kedarnath ದೇಗುಲಗಳ ಸಮಿತಿಯ ಮುಖ್ಯ ಕಾರ್ಯದರ್ಶಿ ಅಧಿಕಾರಿ ವಿಜಯ್ ಪ್ರಸಾದ್ ತಾಪ್ಲಿಯಾಲ್ ತಿಳಿಸಿದರು. ಇನ್ನ ಯಮುನೋತ್ರಿ, ಗಂಗೋತ್ರಿ, Kedarnath ಮತ್ತು ಬದ್ರಿನಾಥಗಳ ಚಾರ್ಧಾಮ್ ಯಾತ್ರೆ ಅಕ್ಟೋಬರ್ ನವೆಂಬರ್ವರೆಗೆ ಸಾಗಲಿದ್ದು, ಚಳಿಗಾಲದಲ್ಲಿ ದೇಗುಲಗಳ ದ್ವಾರವನ್ನು ಮುಚ್ಚಲಾಗ್ತದೆ.